ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಜೋರಾಗಿ ಹೇಳು. ಊಟ ಆಯ್ತಾ? ಇಲ್ಲ. ಊಟ ಆಯ್ತಾ? ಕಾಫಿ ಆಯ್ತಾ?
ಇಲ್ಲ, ಟೊಮಾಟೊ, ಟೊಮಾಟೊ, ಬೆಳ್ಳುಳ್ಳಿ.
ಇದೇನು?
ಬೆಳ್ಳುಳ್ಳಿ.
ಇದು?
ಮಾಡು.
ನಮಸ್ತೆ ಕರ್ನಾಟಕ, welcome back to Radha Ravi YouTube channel. ಇವತ್ತು ಸಂಡೇ. ಸಂಡೇ ಸಂಜೆಯಿಂದ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಗುಂಡ ಎಲ್ಲ ಬಂದಿದ್ದಾರೆ, ಆಡ್ತಾ ಇದ್ದಾರೆ. ಬನ್ನಿ, ಇವತ್ತು ಲಾಗ್ನ ಶುರು ಮಾಡೋಣ. ಮತ್ತು ಎಲ್ಲ ಏನೇನು ಮಾಡುತ್ತೆ ಸ್ಪೆಷಲ್, ಸಂಡೇ ಸ್ಪೆಷಲ್ ಎಲ್ಲನ ಅಂತ ಹೇಳಿ ಹೇಳ್ತೀನಿ. ಮತ್ತು ನಮ್ಮ ಗುಂಡ ನೋಡ್ರಿ ಹೆಂಗೆಲ್ಲ ಮಾತಾಡಿದ್ದಾನೆ ಅಂತ ಹೇಳಿ ಹೇಳ್ತೀನಿ. ಪ್ಲೀಸ್, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ಸಪೋರ್ಟ್ ಮಾಡಿ. ಹಾಂ?
ಒಂದು ಮಕ್ಕಳನ್ನೇ.
ಏನ? ಬೋಂಡನ? ನಾನು ಯಾವಾಗ ಹೇಳ್ದೆ ಬೋಂಡ ಮಾಡ್ಕೊಡ್ತೀನಿ ಅಂತ? ಇಲ್ಲಾಡ ಗುಂಡ್, ಏನ್ ಮಾಡ್ಕೊಡ್ಬೇಕಪ್ಪ?
ಒಂದು ಮಕ್ಕಳನ್ನೇ.
Hi friends.
ಬೋಂಡ ಮಕ್ಕಳ. ಮಾಕಾಡ ಮಾಕೋಡು ಬಾ.
ಇಲ್ಲ.
ಏ ಮಾಕೋಡು.
ಇಲ್ಲ.
ಯಾದ ಮಾಕೋಡು.
ಇಲ್ಲಪ್ಪ, ನಾ ಮಾಡ್ಕೊಡಲ್ಲ.
ಮಾಕೋಡು.
ಏ, ಬೋಂಡ ತಿನ್ನಂಗಿಲ್ಲ, ಸುಮ್ಮನೆ.
ಏ ಮಾಕೋಡು ಬಾ.
ಬೋಂಡ ತಿನ್ನಂಗಿಲ್ಲ ಕಣಪ್ಪ.
ಏ ಮಾಕೋಡು ಬಾ.
ಬೋಂಡ ತಿನ್ನಂಗಿಲ್ಲ ಕಣಪ್ಪ.
ಬಾ ಮಾಕೋಡು.
ಬೋಂಡ ತಿನ್ನಂಗಿಲ್ಲ ಕಣಪ್ಪ.
ಬಾ ಮಾಕೋಡು.
ಏನ್ ಬೇಕು?
ಬಾ ಮಾಕೋಡು. ಬಾ ಮಾಕೋಡು.
ಏನ್ನ?
ಬಂದು ಮಾಕೋಡು ಬಾ.
ನಿಮ್ಮ ಅಪ್ಪನ ಕೇಳಿ ಫಸ್ಟ್.
ಮಾಕೋಡು ಬಾ.
ನಿಮ್ಮ ಅಪ್ಪ ಹೂ ಅಂದರೆ ಮಾಡ್ಕೊಡ್ತೀನಿ. ನಿಮ್ಮ ಅಪ್ಪ ಹೂ ಅಂದರೆ ಮಾಡ್ಕೊಡ್ತೀನಿ.
ಬಾ.
ಏನು?
ಮಾಕೋಡು ಬಾ. ಆಯ್ ಮಾಕೋಡು.
ಯಾರು ನಾನು ಹೇಳೋದಕ್ಕೆ?
ಮಾಕೋಡು ಬಾ.
ನಾನು ಯಾರು? ನಾನು ಯಾರು?
ಮಾಕೋಡು ಬಾ.
ನಾನು ಯಾರು ಅಂತ ಹೇಳಿದ್ರೆ ಮಾಡ್ಕೊಡ್ತೀನಿ. ನನ್ನ ಹೆಸ್ರೇನು ಅದಕ್ಕೆ? ಆ, ನನ್ನ ಹೆಸ್ರೇನಪ್ಪ? ಯವ್ವ, ಕೈ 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 ಕೈ. ಎಲ್ಲಿ?
ಬೈ ಅಂತ ಅನ್ಬೇಡ.
ಎಲ್ಲೈತೆ? ಏ, ಅದು ಕಾಲು ನೋವಿಗೆ ಹಚ್ಕೊಳ್ಳೋದು. ಮಾಮೆಲ್ಲೋಯ್ತು? ಮಾಮೆಲ್ಲೋಯ್ತು? ಎಲ್ಲೋಯ್ತು? ಕರಿ ಮಾಮನ.
ಹಾಂ?
ದುಡ್ಡೆಲ್ಲೈತೆ?
ದುಡ್ಡು ದುಡ್ಡಿಲ್ಲ.
ಇದೊಳಗೈತೆ.
ಏ, ಇಲ್ಲ.
ಐತೆ.
ಇಲ್ಲ. ಹೋಗೋ, ಯಾರ್ದು ದುಡ್ಡು?
ನಾನೇ ಹಾಕಿದೆ.
ಯಾವಾಗ?
ನಾನೇ.
ಆ?
ನಾನೇ ಹಾಕಿದ್ದೀನಿ.
ಯಾವಾಗ ಹಾಕಿದೆ?
ಪಟಾಕಿಲ್ಲನೇ.
ಪಟಾಕಿದಲ್ಲ ಅದು, ಕಾಲು ನೋವಿಂದ.
ನೀವು ಬೋಂಡ ಮಾಡ್ಕೊಂಡಿಲ್ಲ. ಬೋಂಡ ಮಾಡ್ಕೊಂಡು ಬಾ.
ಏನ್?
ಬೋಂಡ ಮಾಡ್ಕತ್ತೆ.
ಯಾರು ಹೇಳಿದ್ ಬೋಂಡ ಮಾಡ್ಕೊಡ್ತೀನಿ ಅಂತ?
ನಾನು.
ಯಾ ಮಾಮ?
ಮಾಮ ಮಾಡ್ಕೊಳುತ್ತೆ.
ಹಾ?
ನಾನು ಮಾಡ್ಕೊಳುತ್ತೆ.
ಯಾ ಮಾಮ ಹೇಳ್ತು?
ಹ್ಞೂ, ಏತಂತೆ ಮಕ್ಕಳು.
ಯಾ ಮಾಮ ಹೇಳ್ತು?
ಮಾಮ ಯಾತು.
ಯಾ ಮಾಮ?
ಯಾತು ಮಾಡ್ಕೊಳುತ್ತೆ.
ಯಾ ಮಾಮ ಹೇಳು.
ಬಾ ಮಾಕು.
ಯಾ ಮಾಮ?
ಬಾ.
ಯಾ ಮಾಮ ಹೇಳ್ತು?
ಬಾ.
ದಯಾನಂದ. ಏಯ್, ನಿನ್ ಮಗು ನೋಡ.
ಏನಂತ?
ಬೋಂಡ ಮಾಡ್ಕೊ ಹೇಳಿತಾ.
ಯಾರು ಹೇಳಿದ್ದು?
ನಾನೆಲ್ಲ ಹೇಳ್ದೆ ಬೋಂಡ ಮಾಡ್ಕೊಡ್ತೀನಿ ಅಂತ.
ಮಾಮ ಹೇಳಿ.
ಯಾ ಮಾಮ?
ಮಾಮ ಹೇಳಿ.
ಹೋಗ್ ಮಾಮನ ಹತ್ರ ಮಾಡಿಸ್ಕೊ ಹೋಗ್. ಇಲ್ಲಪ್ಪ, ನಾಮ.
ಬಾ ಮಕ್ಕಳು.
ಏನ್?
ಮಕ್ಕಳು ಬಾ.
ಏ, ಇನ್ನು ಕತ್ಲೆ ಆದ್ಮೇಲೆ ಮಾಡೋದು.
ಏ ಬಾ, ಕತ್ತಮ್ಮ ಕೆವಾಗ.
ಕತ್ಲೆ ಆದ್ಮೇಲೆ ಯಾವಾಗ ಅಂದ್ರೆ ಕತ್ಲೆ ಆಗ ಇವಾಗ.
ಬಾ ಮಕ್ಕಳು.
ಕತ್ಲೆ ಆಗುತ್ತಾ? ಕತ್ಲೆ ಆದ್ಮೇಲೆ ಮಾಡೋದು ನೈಟ್.
ಬಾ.
ಮಾಡ್ತೀನಿ ಬಾ, ಆಮೇಲೆ ಮಾಡ್ತೀನಿ ಬಾ.
ಇಲ್ಲ.
ಏ ಬಾರಪ್ಪ, ಬಾರಪ್ಪ ಇಲ್ಲಿ.
ಅದೇನು?
ಎಲ್ಲಿ?
ಇದೊಳಗೆ ನೋಡು.
ಏನೈತಿ?
ಅದು
ಅಗ್ಗಳು, ಯಾರು ತಂದಿದ್ದು ಇದನ್ನ?
ಯಾರೇ?
ಯಾರು ತಂದಿದ್ದು?
ಕೊಟ್ಟಿದ್ದು.
ಯಾರು ಕೊಟ್ಟಿದ್ದು?
ನಾನೇ ತಮ್ಮಂದೆ.
ಹೌದಾ?
ಅದೆಂತ ಜಾನಿ.
ಮತ್ತೆ ಪ್ಲೇಟ್ ತಗೊಳಣ.
ತಗೋ ಹೋಗು.
ಏನ?
ತಗೋ ಹೋಗು ಮತ್ತೆ.
ಏನ್ ತರನ?
ಕೃತಿಯ, ನೀನು ತಿಂತೆ.
ಹ್ಞೂ, ನಂಗೆ ಕೊಟ್ಟಿರೋದು.
ನಮಗೆ ಕೊಟ್ಟು ಕಳ್ಸಿರೋದು ಅಜ್ಜಿ, ನಿನಗಲ್ಲ.
ಏ, ನಂಗೆ.
ಏ, ನಿಂಗಲ್ಲ, ನಮಗೆ.
ನಂಗೆ.
ಏ, ನಮ್ಗೆ.
ಏ, ನಂದು ನೀನ್ ಬೆಳಗ್ಗೆ ತಿಂದಿದ್ಯಾ ತಾನೆ?
ಇಲ್ಲ.
ಹ್ಞೂ, ಇಲ್ಲ.
ಏ, ಕೊಡು.
ಮಾಮ, ಗುಂಡ ಬೆಳಗ್ಗೆ ತಿಂದಿಲ್ವಾ ಕಲ್ಲಂಗಡಿ ಹಣ್ಣ? ಕೊಡ್ಬೇಕಾ?
ಕೊಡಲ್ಲ.
ಕೊಡ ಮುಂಚಿನ ಅವನಿಗೆ ಒಂದ್ ಸ್ವಲ್ಪ ಬಿಡು, ಎಲ್ಲರೂ ತಿನ್ನೋಣ.
ಆಮೇಲೆ ತಿನ್ನೋಣ ಬಿಡು.
ಏನ್ ಮಾಡ್ತಿದ್ರ ಗುಂಡ? ಹಾ.
ತಡಿ, ತಡಿ, ತಡಿ. ಅಪ್ಪ, ನಾನ್ ತಿಂತೀನಿ.
ಕುತ್ಕ.
ಕುತ್ಕ. ಕುತ್ಕ.
ಎಲ್ಗೋಗಿದ್ದಪ್ಪ? ಆ? ಹಾಲ್ ತರಕ್ ಹೋಗಿದ್ದ?
ಇಲ್ಲಿ ನೋಡಿ, ದ್ರಾಕ್ಷಿ ಬೇಕು ಅಂತಂದ ನಮ್ಮ ಮನೆಯವರು ಹೋಗಿ ತಗೊಂಬಂದಿದ್ರು. ಸೊ ಹಾಗಾಗಿ ತುಂಬಾ ಅಂದರೆ ಅದ್ರ ಮೆಡಿಸನ್ ಹಾಕಿರ್ತಾರಲ್ಲ, ಅಷ್ಟು ಎಷ್ಟೇ ಕ್ಲೀನಾಗಿ ತೊಳೆದ್ರು ಅಷ್ಟು ಗಲೀಜಿರುತ್ತೆ. ಅಂದರೆ ಅದು ಮೆಡಿಸನ್ದು. ನಾನು ಸ್ವಲ್ಪ ಉಪ್ಪು ಎಲ್ಲ ಹಾಕಿ, ಕಲ್ಲುಪ್ಪು ಹಾಕಿ ನೆನೆಸಿ ಇವಾಗ ಉಜ್ಜಿ ತೊಳಿತಾ ಇದ್ದೀನಿ. ನೋಡಿ, ಎಷ್ಟು ಕಲರು ಚೇಂಜ್ ಆಗಿದೆ ಆ ನೀರ್ದು. ಅಂದರೆ ಮಕ್ಕಳಿಗೆ ಕೊಡಬೇಕಾದ್ರೆ ನಾವು ಎಷ್ಟೇ ಕ್ಲೀನಾಗಿ ಕೊಟ್ಟರು ಸಹ ಅನಿಸುತ್ತೆ, ಅಷ್ಟು ಇದಿತ್ತು. ನಾನೆಲ್ಲ ನೀಟಾಗಿ ತೊಳೆದು ಅವರಿಬ್ಬರಿಗೂ ಸಹ ಹಾಕ್ಕೊಟ್ಟೆ. ಅವನು ತಿಂತಾ ಇದ್ದಾನೆ ಮತ್ತು ಆಟ ಆಡ್ತಾ ಇದ್ದ. ಹಾಗೆ TV ನೋಡಿಕೊಂಡು ಇಬ್ಬರೂ ತಿಂತಾಯಿದ್ರು. ಮತ್ತು ನಾನು ಸಹ ಎಲ್ಲ ಅವನು ಕಲ್ಲಂಗಡಿ ಹಣ್ಣು ತಂದಿದ್ದೆಲ್ಲ ಕೊಟ್ಟಿದ್ದ ನನಗೆ ಅಂತೇಳಿ ತಿನ್ನಲಿಲ್ಲ.
ನಂಗ್ ಬರಲ್ಲ.
ಒಂಚೂರು ಹಚ್ತೀನಿ ಬಾ.
ನೆಕ್ಸ್ಟ್ ಆಮೇಲೆ ನಮ್ಮ ಮನೆಯವರು ಎಣ್ಣೆ ಹಚ್ಕೊಳ್ಳೋದಕ್ಕೆ ಅಂತೇಳಿ ಕುತ್ಕೊಂಡ್ರು.
ಹಾ, ಏನಾಗಲ್ಲ.
ನೋಡಿ, ಖುಷಿಗೆ ಹಚ್ಚುತ್ತೀನಿ ಅಂತ ಇದ್ದಾರೆ ನನ್ನ ಮಗಳಿಗೆ.
ಏ, ಬಾ.
ಇವನು ಹಿಡ್ಕೊಂಡ್ ಬರ್ತಾ ಇದ್ದಾನೆ ನೋಡಿ.
ಅತ್ತೆ, ಒಳ್ಳಿಲ್ಲ.
ಹಾಂ, ಕರಿಯಪ್ಪ.
ಬಾ.
ಇವಾಗ ಚಿನ್ನ ಹಚ್ಕ, ಪಾಪ ಹೇಳ್ತಾನೆ.
ಬಾ.
ಹೋಗಿ ಎಣ್ಣೆ ಹಚ್ಕೊ ಹೋಗು
ನಂಗ್ ಬೇಡ.
ನೋಡಮ್ಮ, ಮಾಮ ಹಚ್ಕೊಂಡ.
ನೀನು.
ನೋಡೀಗ ನಾನು ಒದಕ್ಕೋತೀನಿ.
ಹಾ, ಒದೆ ಕೊಡ್ತಾನ.
ಒಲೆ ಕೊಡ್ ಬಾ ಬಾ.
ಬಾ ಈಗ.
ಅಲ್ಲ, ಚಿಕ್ಕವಾಗ.
ಇಲ್ಲ, ಕಡೆ ಈ ಕಡೆ ಹೋಗು, ಈ ಕಡೆ ಹೋಗು.
ಈ ಕಡೆ ಬಾ, ಈ ಕಡೆ. ಈ ಕಡೆ ಬಾ, ಈ ಕಡೆ ಬಾ.
ಆಗ ಇಲ್ಲಿ ನೀನು ಇಲ್ಲಿ
ಹ್ಞೂ, ನಾನು ಇಲ್ಲಿ ಇಟ್ಕೊಂತೀನಿ ಬಾ. ಬಾರ.
ನಿಡ್ಕೊಂಡು ನಿಡ್ಕೊಂಡು.
ಈ ಕಡೆ, ಈ ಕಡೆ.
ಇಟ್ಕ ಇಟ್ಕ.
ಬಿದ್ದುಬಿಡ್ತೀನಿ ನಾನು.
ಹೋಗು.
ಮೊಬೈಲ್ ಇಟ್ಕ.
ಏ, ಮೊಬೈಲ್ ಐತಲ್ಲಿ.
ಹ್ಞೂ, ಆಯ್ತು ಬಿಡು.
ಇಟ್ಕ ಇಟ್ಕ. ಬಿಡು, ಅಲ್ಲೇ ಇರ್ಲಿ ಅದ್ ಬಿಡು. ಇಟ್ಕ ಇಟ್ಕ ಇಟ್ಕ.
ಈ ಕಡೆ.
ಇಟ್ಕ ಇಟ್ಕ. ಇಟ್ಕೊಂಡೆ. ಇಟ್ಕೊಂಡೆ.
ಬೇಡ.
ಇಟ್ಕೊಂಡೆ.
ಬಿಟ್ರೆ ನಂಗ್ ಬೇಡ.
ಸವರನಾ?
ನಂಗ್ ಬೇಡ, ನಂಗ್ ಬೇಡ, ನಂಗ್ ಬೇಡ, ನಂಗ್ ಬೇಡ, ನಂಗ್ ಬೇಡ, ನಂಗ್ ಬೇಡ.
ಏ. ಹ್ಮ್.
ಬಿಡು ಬಿಡು.
ಸಾಕು ಸಾಕು ಬಿಡು.
ಮತ್ತು ಹಿಂಗೆ ಎಲ್ಲ ತಮಾಷೆ ಮಾಡಿಕೊಂಡು ಮತ್ತು ಟೀ ಟೈಮ್ ಆಯಿತು.
ನೀನೆಲ್ಲಿ ತಂದಿದ್ಯಲ್ಲ ಹಾಲು?
ಟೀ ಕುಡಿದು ಅವನಿಗೂ ಸಹ ಹಾಲು ಕಾಯಿಸ್ಕೊಟ್ಟೆ. ಅವನು ಬೇಗನೆ ಕುಡ್ದ, ಯಾಕೆಂದರೆ ತಾರಿಸ್ಕೊಟ್ಟಿದ್ದೆ ತಣ್ಣಗೆ ಮಾಡಿ, ಹಾಗಾಗಿ ಬೇಗನೆ ಕುಡ್ದ.
ಇಷ್ಟು ಬೇಗ ಕುಡ್ದ? ಒಳಿಕಾಗ ಬರಮ್ಮ ಚಿನ್ನು, ಒಳಗೆ ಎತ್ಕೊಂಡು ಹೋಗಿ ಬರಪ್ಪ.
ನೆಕ್ಸ್ಟ್ ಇವಾಗ ಚಿಕನ್ ಬೇಕು ಅಂತೇಳಿ ಕೇಳ್ತಾ ಇದ್ದ.
ಬಾ ಹಂಗೆ ಎತ್ಕೊಂಡು ಹೋಗ ಹೋಗ ನಮ್ಮ ಮಾಮ ಬಾ.
ನಾವು ಎಗ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ವು. ಇವನು ಅದೇ ಕೇಳ್ತಿದ್ನಲ್ಲ, ಅದಕ್ಕೆ ನಮ್ಮ ಮನೆಯವರು ಹೋಗಿ ತೊಗೊಂಡು ಬಂದರು ಬಿರಿಯಾನಿನ. ನನ್ನ ಮಗಳು ನೋಡಿ ಬಟ್ಟೆ ಎಲ್ಲ ಎತ್ಕೊಂಬಂದು ಹಾಕ್ತಾಯಿದ್ದಾಳೆ. ವಾಷಿಂಗ್ ಮಿಷಿನ್ಗೆ ಹಾಕಿ ಬಟ್ಟೆಗಳೆಲ್ಲ ಒಣಗಿದ್ವು, ಅವಳೇ ಎತ್ಕೊಂಬಂದು ಹಾಕ್ತಾಳೆ. ಡೈಲಿನೂ ಅಷ್ಟೇ, ಅಂದರೆ ನಾನು ಬಟ್ಟೆ ವಾಶ್ ಮಾಡಿ ಹಾಕೋದಾಗೆಲ್ಲ ಅವಳೇ ಸಹ ಎತ್ಕೊಂಬಂದು ಹಾಕೋದು, ಅದೆಲ್ಲ ಎಲ್ಪ್ ಮಾಡ್ತಾಳೆ.
ನೀನೇ ಕುಡಿ, ನಾನು ಕುಡಿ. ಕುಡಿಬೇಕು. ನೀನು ಕುಯ್ಕೊಂಡು
ಏನು ತಿನ್ನಬೇಕು?
ನೋಡಿ ಇಲ್ಲಿ ಹೆಂಗೆ ಮಾತಾಡ್ತಾಯಿದ್ದೆ ನಮ್ಮ ಗುಂಡ.
ನೀನು
ಬಿಸ್ಕೆಟ್ ಬೇಡ ನನಗೆ. ಏನು ಬೇಕು? ಏನು ತಿನ್ನಬೇಕು?
ನೀನು ಕುಯ್ಕೊಂಡು ತಿನ್ನೋಗು.
ಏನ?
ನೀನು ಕುಯ್ಕೊಂಡು ತಿನ್ನೋದೆ.
ಏನು ತಿನ್ನೋಣ?
ಕಡ್ಡಾಯ.
ಕಲ್ಲಂಗಡಿ ಹಣ್ಣ? ಯಾರು ತಂದಿರೋದು ಕಲ್ಲಂಗಡಿ ಹಣ್ಣು?
ನೀನು.
ಯಾರು ಕೊಟ್ಟು ಕಳ್ಸಿದ್ದು ಕಲ್ಲಂಗಡಿ ಹಣ್ಣ?
ನೀನೇ.
ಏಯ್, ಕಲ್ಲಂಗಡಿ ಹಣ್ಣು ಯಾರು ಕೊಟ್ಟು ಕಳ್ಸಿದ್ದು?
ವಯ್ಯ.
ವಯ್ಯ? ಯಾವ ವಯ್ಯ?
ಕೊಟ್ಟಿ ಕೊಟ್ಟಿಲ್ಲ.
ಏನ್ನ?
ಕೊಟ್ಟಿ ಕೊಟ್ಟಿಲ್ಲ.
ತಿನ್ನಕ? ನಮ್ಮನೇಲಿ ಐತೆ, ಹೇಳಿ ಕಡ್ಡಿ ಕೊಡ್ತೀನಿ.
ಕೊಡು.
ಈಗ ತಿನ್ಬೇಡ ಸಾಕು, ಈಗ ತಿಂದಿದೆಯಲ್ಲ, ಹಾಲು ಕುಡ್ದಿದೆಯಲ್ಲ, ಆಮೇಲೆ ತಿನ್ನೋದು.
ಆಮೇಲೆ ಕೈಲ.
ಮತ್ತಿನ್ಯಾವಾಗ? ಹಾಯ್ ಫ್ರೆಂಡ್ಸ್ ಮಾಡು. ಹಾಯ್ ಫ್ರೆಂಡ್ಸ್ ಅನ್ನ ಅದಕ್ಕೆ. ಹಾಯ್ ಫ್ರೆಂಡ್ಸ್ ಅನ್ನು. ಹಾಯ್ ಫ್ರೆಂಡ್ಸ್ ಅಂದರೆ ಕೊಡ್ತೀನಿ. ಇಲ್ಲ ಹಾಯ್. ಈಗ ಈ ಕಡೆ ತಿರುಗು. ಹಾಯ್
I wonder.
ಏ ಚೆನ್ನಾಗಿದ್ದೀರಾ ಎಲ್ಲರೂ? ನಾನು ಸರಿಯಾಗಿ ಹೇಳು.
ಎಲ್ಲಿ ತಂಗಿದ?
ಈ ಕಡೆ ತಿರ್ಗಂಗೆ. ಈಗ ಹೇಳು.
ತಂಗಿದೈತೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
I friend. ಎದೆಗಾಗಿದೆ.
ಚೆನ್ನಾಗಿದ್ದೀರಾ?
ತಂಗಿದ್ದಾರೆ.
ಜೋರಾಗಿ ಹೇಳು.
ತಂಗಿದ್ದಾರೆ.
ಊಟ ಆಯ್ತಾ?
ಇಲ್ಲ.
ಇಲ್ಲ. ಊಟ ಆಯ್ತಾ?
ಇಲ್ಲ.
ಕಾಫಿ ಆಯ್ತಾ?
ಇಲ್ಲ.
ಯಾಕೆ?
ಇಲ್ಲ.
ಹಾಂ,
ಇಲ್ಲ, ಆಗಿಲ್ಲ.
ಯಾಕಾಗಿಲ್ಲ?
ಆಗಿಲ್ಲ ಇನ್ನ.
ಯಾಕಾಗಿಲ್ಲ?
ಆಗಿಲ್ಲ.
ಹಾಯ್ ಫ್ರೆಂಡ್ಸ್ ಮಾಡು.
I friend.
ನಂದಿನಿಗೆ ಹೇಳು. ನಂದಿನಿ, ಹಾಯ್ ನಂದಿನಿ ಅಂತ.
ಅಕ್ಕ.
ನಂದಿನಿ ತರಕ್ಕೆ ಹೋಗ್ತೀರಾ? ಏನು ತರಕ್ಕೆ ಹೋಗ್ತೀರಾ?
ಬರ್ತೀನಿ ಇರು ಇಲ್ಲೇ. ಅಲ್ಲಿ ಬರ್ತೀನಿ.
ಏನು ತರಕ್ಕೆ ಹೋಗ್ತೀರಪ್ಪ?
ಅಲ್ಲಿ.
ಏನು ತರಕ್ಕೆ ಹೊರಟಿದ್ದೀರಾ? ಹಾಂ, ಏನು ತರಕ್ಕೆ ಹೊರಟಿದ್ದೀರಾ? ಹಾಂ,
ಇಲ್ಲೇ ಇರು, ಬರ್ತೀನಿ.
ಏನು ತರಕ್ಕೆ ಹೊರಟಿದ್ದೀರಾ?
ಕಬಾಬ್ ತಿಂತೀಯಾ? ಹಾಂ, ಇಲ್ಲ ಇರು, ಬರ್ತೀನಿ. ಇಲ್ಲೇ ಇರು. ಏ, ಅಂಗಡಿ ತಕ ಹೋಗಲ್ಲ, ಬರ್ತೀನಿ ಇರು. ಅಲ್ಲಿ ಗಾಡಿಲಿ ಹೋಗಕ್ಕಾಗಲ್ಲ ಕಣಪ್ಪ ಅದ್ರಾಗೆ. ಬರ್ತೀನಿ ಇರಿಲ್ಲ, ಬರ್ತೀನಿ ಇರು. ಅಪ್ಪ ಇಲ್ಲ ಇಲ್ವಾ ನೋಡಲ್ಲಿ, ಅಪ್ಪ ಅಲ್ಲಿ ಒಳಗಿಲ್ವಾ?
ಬಾಯ್. ಬಾ, ಇಲ್ಲೇ ಇರಿಲ್ಲ, ಅಪ್ಪ ಬಿಟ್ಟು ಹೋಗ್ತಾನೆ ನೀನು.
ಅಪ್ಪ ಬಿಟ್ಟು ಹೋಗ್ತಾನೆ ಅಷ್ಟೇ ಊರಿಗೆ.
ಬಾ, ಬಿಟ್ಟು ಹೋಗ್ಬಿಡ್ತಾನೆ, ಬರಪ್ಪ, ಊರಿಗೆ ಬಿಟ್ಟು ಹೋಗ್ಬಿಡ್ತಾನೆ ಅಷ್ಟೇ. ಬಾ ಬಾ, ಇಲ್ಲೇ ಇರೋಣ ಬಾ, ತಗೊಂಬರ್ತೈತಿ.
ಅಪ್ಪ ಊರಿಗೆ ಹೋಗುತ್ತೆ ಅಷ್ಟೇ ಬಿಟ್ಟು.
ನೀನ್ ಎಲ್ಲಿಗೆ ಹೋಗ್ತೀಯಾ? ಬಾ,
ಆ ಗಾಡಿಲಿ ಹೋಗಿ ಬರೋಕ್ಕಾಗಲ್ಲ ಕಣ. ಇಲ್ಲೇ ಇರು, ಬರ್ತೀನಿ ಬೇಗ.
ಹೋಗಿ ನಿಮ್ಮ ಅಪ್ಪನ ಗಾಡಿ ಇಸ್ಕೊಂಬ ಹೋಗ್.
ಅಪ್ಪಂಗೆ ಕೀಸ್ಕೊಂಬ, ಗಾಡಿ ಕೀಸ್ಕೊಂಬ.
ನಿಮ್ಮ ಅಪ್ಪನ ಗಾಡಿ ಇಸ್ಕೊ, ನಿಮ್ಮ ಅಪ್ಪನ ಇಸ್ಕೊಂಬ ಬಾ, ಗಾಡಿ ಕೀ.
ಅದ್ರಾಗ ಹೋಗ, ಅದ್ರಾಗ ಹೋಗೋ ನೋಡು.
ಬಾ, ಹೋಗುವಂತೆ. ಕೀ ಇಸ್ಕೊಂಬ ಬಾ ಅಪ್ಪಂದು. ಬಾ, ಕೀ ಇಸ್ಕೊಂಬಿಡೋಗ ಅಪ್ಪನ ಹತ್ರ.
ಹುಡುಗ ಅದ್ರಾಗ ಹೋಗೋಣ,
ಅಪ್ಪ ಕೀ ಕೊಡು ಅಂತ ಇಸ್ಕೊಂಬ ಹೋಗಿವಂತ. ಆ ಗಾಡಿ ಕೀ ಇಸ್ಕೊಂಬಿಡೋಗು,
ಹುಡೋಗು. ಆ ಕೀಸ್ಕೊಂಬಿಡು.
ತೆಗಿ.
ಹುಡೋಗ ಇಸ್ಕೊಂಬ, ಒಳಗೆ ಹೋಗು. ಅದ್ರಾಗ ಇಸ್ಕೊಂಬ.
ಅಮ್ಮ.
ಹಾಂ,
ಹಾಯ್.
ಇಸ್ಕೊಂಬ ಹೋಗು, ಒಳಗೆ ಹೋಗು.
ಎಂತ?
ಅಲ್ಲಿ ಒಳಗೆ ಇರ್ಬೇಕು, ಹೋಗಮನೆ.
ನೀನು ಕೊಡು, ನೀನು ಕೊಡು.
ನಾನಿವತ್ತು ಮೊಟ್ಟೆನ ಕುಕ್ಕರಲ್ಲಿ ಬೇಯಿಸೋಣ ಅಂತ ಇಟ್ಟಿದ್ದೀನಿ. ನೆಕ್ಸ್ಟ್ ಇವಾಗ ಈರುಳ್ಳಿ, ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಎಗ್ ಬಿರಿಯಾನಿ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ.
ಟಮಾಟ ಟಮಾಟ ಬೆಳ್ಳುಳ್ಳಿ
ಇದೇನು
ಬೆಳ್ಳುಳ್ಳಿ.
ಇದು?
ಇದು ಟಮಾಟ.
ಇದು
ಇದು ಬೆಳ್ಳುಳ್ಳಿ.
ಇದು
ಇದು ಟಮಾಟ.
ಇದೇನು? ಆಲೂಗಡ್ಡೆ.
ಆಲೂಗಡ್ಡೆ.
ಇದು?
ಇದು
ಹ್ಞೂ,
ಎಂತದ? ಬೆಳ್ಳುಳ್ಳಿ.
ಬೆಳ್ಳುಳ್ಳಿನಾ?
ಹ್ಮ್.
ಹ್ಞೂ.
ಖುಷಿ ಅದಾಗಲ್ಲ ನೀರಿರೋದು. ಇನ್ನೊಂದೆಲ್ಲ ಇರ್ಬೇಕು ನೋಡು.
ಏನು
ಇನ್ನೊಂದೆಲ್ಲ ಇರ್ಬೇಕು.
ಬಾರ್ದು? ಮೊಬೈಲ್ ನೋಡಿದ್ರೆ ಏನಾಗುತ್ತೆ? ಮೊಬೈಲ್ ನೋಡುದ್ರೆ ಏನಾಗುತ್ತಪ್ಪ?
ಪಾಪ ನೋಡ್ದೆ ಏನು ಮಾಡ್ಕೋತೆ?
ಆ,
ಪಾಪ ಮೊಬೈಲ್.
ಯಾಕೆ ಏನಾಗುತ್ತೆ ಮೊಬೈಲ್ ನೋಡಿದ್ರೆ?
ಏನು
ಹ್ಞೂ, ಏನಾಗುತ್ತೆ?
ಏನು ಆಗಲ್ಲ.
ಏನಾಗುತ್ತೆ ಹೇಳು. ನಿಮ್ಮಪ್ಪ ಕೊಡ್ತಾರ ಮೊಬೈಲ್ ನಿಂಗೆ ನೋಡೋಕ್ಕೆ?
ಇಲ್ಲ.
ಯಾಕೆ?
ಅಲ್ಲ.
ಏನಂತಾರೆ ಮೊಬೈಲ್ ಕೊಟ್ಟರೆ?
ಪಾಪ ಕೊಚ್ಚೇನು ಆಗಲ್ಲ.
ಹ್ಞೂ, ಕಣ್ಣೋಗುತ್ತಾ? ಏನಾಗುತ್ತೆ?
ವಾ.
ಓ ಸೂಪರ್.
ಅಮ್ಮ ಇಲ್ಲ ಇಲ್ಲಿ.
ಏನದು?
ಹ್ಮ್.
ಇನ್ನು ಜಾಮೂನ್ ಒಂದೇ.
ಅಷ್ಟೊತ್ತಿಗೆ ನಮ್ಮ ಮನೆಯವರು ಚಿಕನ್ನು ಸಹ ತಗೊಂಬಂದರು. ನಾನು ನಮ್ಮ ಗುಂಡ ಎಲ್ಲ ಮಾತಾಡ್ಕೊಂಡು ಹಂಗೆ ಅವನು ಏನೇನೋ ಹೇಳ್ತಾ ಇದ್ದ, ಸರಿ ಕೇಳಿಕೊಂಡು ಇದನ್ನೆಲ್ಲ ಹಚ್ಚಿಟ್ಕೊಂಡೆ ಎಗ್ ಬಿರಿಯಾನಿ ಮತ್ತು ಫ್ರೈ ಮಾಡೋಣ ಅಂತೇಳಿ, ಮತ್ತು ಇಲ್ಲಿ ಕಬಾಬಿಗೆ ಅಂತೇಳಿ ಕಲಸಿಟ್ಕೊತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಇತ್ತೀಚೆಗೆ ಬೆಳ್ಳುಳ್ಳಿ ಕಬಾಬ್ ಇಷ್ಟ ಆಗ್ಬಿಟ್ಟೈತೆ, ಅದಕ್ಕೆ ಪೌಡ್ರ್ ತಂದು ಮಾಡೋದಕ್ಕಿಂತ ಇದೇ ಬೆಟರು, ಈ ಥರನೇ ಮಾಡು ಚೆನ್ನಾಗಿರುತ್ತೆ ಅಂತಂದರು. ಸೊ ಹಾಗಾಗಿ ಇದನ್ನು ಮ್ಯಾರಿನೇಟ್ ಮಾಡಿ ಇಟ್ಬಿಡೋಣ ಅಂತೇಳಿ ಎಲ್ಲ ಕಲಿಸ್ಬಿಟ್ಟು ಇಡ್ತಾಯಿದ್ದೆ. ನೆಕ್ಸ್ಟ್ ಇವಾಗ ಎಗ್ ಬಿರಿಯಾನಿಗೂ ಸಹ ಎಲ್ಲ ಹಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಸಹ ಒಗ್ಗರಣೆಗೆ ಹಾಕ್ಕೊಂಡೆ. ಮತ್ತು ಇನ್ನೊಂದು ಕಡೆ ಫ್ರೈಗೂ ಸಹ ಒಗ್ಗರಣೆಗೆ ಹಾಕ್ಕೊಂಡೆ. ಆ್ಯಕ್ಚುಲಿ ನಾನು ಮಟನ್ ಚಿಕನ್ ತಿನ್ನಲ್ವಲ್ಲ, ಸೊ ಹಾಗಾಗಿ ಎಗ್ ಬಿರಿಯಾನಿ ಆದರೆ ತಿಂತೀನಿ. ನೋಡಿ ಇಲ್ಲಿ ಚಿಕನ್ ಇದು ಫ್ರೈ ಮಾಡೋಣ ಸ್ವಲ್ಪನ, ಅಂದರೆ ಜಾಸ್ತಿ ಆಗುತ್ತೆ ಕಬಾಬು ಅಂತೇಳಿ ಒಂದು ಸ್ವಲ್ಪ ಫ್ರೈ ಮಾಡೋಣ, ಸೈಡಿಗೆ ಚೆನ್ನಾಗಿರುತ್ತೆ ಅಂತೇಳಿ ಎಗ್ಗೆಲ್ಲ ಬೇಯಿಸಿಟ್ಟಿದ್ದೆ. ಮತ್ತು ಈ ಕಡೆ ಫ್ರೈಗೂ ಸಹ ಚಿಕನ್ ಎಲ್ಲ ಒಗ್ಗರಣೆಗೆ ಹಾಕಿಟ್ಕೊಂಡಿದ್ದೆ. ನೆಕ್ಸ್ಟ್ ಇವಾಗ ಕುಕ್ಕರ್ ಇಟ್ಕೊಂಡೆ. ಕುಕ್ಕರು ಸಹ ಕೂಗ್ತಷ್ಟೊತ್ತಿಗೆ ಫಸ್ಟು ಎಗ್ ಬಿರಿಯಾನಿ ಆದರೆ ನೆಕ್ಸ್ಟ್ ಆಮೇಲೆ ಕಬಾಬ್ ಹಾಕೋಬೋದು ಅಂತೇಳಿ ನೋಡಿ ಇವಾಗ ಚಿಕನ್ ಫ್ರೈಗೆ ಅಂತೇಳಿ ಮಸಾಲೆನೂ ಸಹ ರುಬ್ಬಿಟ್ಕೊಂಡಿದ್ದೆ. ಪಾತ್ರೆಗಳು ಸಹ ಇಷ್ಟೊಂದು ಆಗ್ಬಿಟ್ಟೈತೆ. ನೆಕ್ಸ್ಟ್ ಎಗ್ ಬಿರಿಯಾನಿನೂ ಆಯಿತು, ಫ್ರೈಯು ಆಯಿತು. ಇವಾಗ ಕಬಾಬ್ ಒಂದೊಂದೇ ಬಿಟ್ಕೊಳ್ಳೋಣ ಅಂತ ಕಬಾಬು ಸಹ ಬಿಟ್ಕೊಂಡು ನಮ್ಮ ಗುಂಡಂಗೆ ಊಟ ಕೊಟ್ಟೆ. ಯಾಕೆಂದರೆ ಅವ್ರು ಊರಿಗೆ ಹೋಗ್ಬೇಕಾಗಿತ್ತು, ಇಲ್ಲೇ ಮಲ್ಕೊತೀನಿ ಅಂತ ಬಂದಿದ್ದ. ಬಟ್ ಆಮೇಲೆ ಆಮೇಲೆ ಇಲ್ಲ ನಾನು ನೀರೆಲ್ಲ ಹೋಗ್ತೀನಿ ಅಂತೇಳಿ ನೋಡಿ ಹೊರಟು ನಿಂತಿದ್ದಾನೆ.
ಬಾಯ್ ಬಾಯ್. ಮುತ್ತ ಕೊಡತ್ತೆ, ಮುತ್ತು ಕೊಡು.
ಮತ್ ಕೊಡುತ್ತೆ. ಖುಷಿ ಕೊಡೋದು.
ಖುಷಿ ಹಾಕು, ಮುತ್ತ ಕೊಡು.
ನನ್ಗೆ. ಮಾಮಂಗೆ.
ಕತ್ತೆ ಬಿಟ್ಟು ಕಳಕ್ ಬಿಟ್ಟಿದ್ಯಾ?
ಬಾಯ್ ಸುಬ್ಬು, ಸುಬ್ಬು ಬಾಯ್.
ಊಟ ಕೊಟ್ಟು ಬರುತ್ತೆ. ಊಟ ಕೊಟ್ಬಿಟ್ಟು ಇಲ್ಲೇ ಇರ್ತೀಯಾ?
ಅಮ್ಮ ನೋಡು, ಸಣ್ಣ ಮಾಡಿದ್ದೀನಿ ಜಸ್ಟ್. ಅವನು ಅಷ್ಟೇ.
ಗೊತ್ತಾಯ್ತು ಅದೇ. ನಿಧಾನ ಕೇಳಿ.
ಬಾಯ್ ಸುಬ್ಬು, ಬಾಯ್. ನೋಡಿ.
ನೆಕ್ಸ್ಟ್ ಅವರು ಸಹ ಹೊರಟರು. ನೋಡಿ ಎಗ್ ಬಿರಿಯಾನಿ, ಫ್ರೈಯು ಮತ್ತು ಕಬಾಬು, ಈರುಳ್ಳಿ ಮತ್ತು ಸೌತೆಕಾಯಿ ಎಲ್ಲ ಹಚ್ಚಿಟ್ಟಿದ್ನಲ್ಲ ಅದನ್ನೆಲ್ಲ ಈಗ ನಮ್ಮ ಮನೆಯವ್ರಿಗೂ ನನ್ನ ಮಗಳಿಗೂ ಊಟಕ್ಕೆ ಹಾಕ್ಕೊಟ್ಟೆ. ನೋಡಿ ಎಷ್ಟು ಪಾತ್ರೆ ಆಗಿದೆ ಅಂತೇಳಿ. ನನಗೆ ಈ ಚಿಕನ್ನು ಎಲ್ಲ ಮಾಡಿದ ದಿವಸ ಒಂಥರ ಮನೆಯೆಲ್ಲ ಒಂಥರ ಸ್ಮೆಲ್ಲು, ಒಂಥರ ಏನೋ ಅಂದರೆ ಅದು ಇದು ಲೈಕೇ ಆಗಲ್ಲ ನನಗೆ. ಬಟ್ ನಮ್ಮ ಮನೆಯವರೆಲ್ಲ ತಿಂತಾರಲ್ಲ ಅಂತೇಳಿ ಬಟ್ ಮಾಡಿಕೊಡ್ತೀನಿ. ನೆಕ್ಸ್ಟ್ ಇವಾಗ ಪಾತ್ರೆಗಳೆಲ್ಲ ಒಂದು ಸೈಡಿಗೆ ಹಾಕ್ಬಿಟ್ಟು ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಕ್ಲೀನ್ ಮಾಡ್ಕೊತಾ ಇದ್ದೆ.
ಅಂದರೆ ಒಂಥರ ಅದೇನೋ ಮೆಸ್ಸಿ ಮೆಸ್ಸಿ ಅನಿಸ್ಬಿಡುತ್ತೆ ನನಗೆ, ಅಷ್ಟೊಂದು ಇಷ್ಟ ಆಗಲ್ಲ. ಫಸ್ಟು ಕ್ಲೀನಾಗಿರಬೇಕು. ಆಮೇಲೆ ನಮ್ಮಮ್ಮ ಸ್ವಲ್ಪ ಹೂವು ಬೇರೆ ಕೊಟ್ಟು ಕಳಿಸಿತ್ತು. ಇನ್ನು ಅದನ್ನು ಫ್ರಿಡ್ಜಲ್ಲಿಟ್ಟರೆ ಅದು ಅಂದರೆ ಅದ್ರ ತೊಟ್ಟೆಲ್ಲ ಒಂಥರ ಇದಾಗುತ್ತೆ, ಕಟ್ಟೋಕ್ಕಾಗಲ್ಲ ಇನ್ನು ಬೆಳಗ್ಗೆಗೆ ಅಂಥೇಳಿ ಅದನ್ನು ಸಹ ಕಟ್ಟಿಟ್ಟೆ. ಅದೆಲ್ಲ ಕೆಲಸ ಮಾಡೋಷ್ಟೊತ್ತಿಗೆ 10:30 10:45 ಆಗೋಗಿತ್ತು. ನನ್ನ ಮಗಳು ನೋಡಿ, ನಾನೆಲ್ಲ ಕ್ಲೀನ್ ಮಾಡಿದ್ದೆ, ಪಾತ್ರೆ ಎಲ್ಲ ತೊಳೆದಿಟ್ಟು ಆಮೇಲೆ ಇದು ಸಿಂಕ್ ಒಂದು ಕ್ಲೀನ್ ಮಾಡಮ್ಮ ಅಂತಂದೆ, ಸಿಂಕು ಸಹ ಕ್ಲೀನ್ ಮಾಡಿದ್ಲು. ನೋಡಿ, ಇಷ್ಟೊತ್ತಾಗುತ್ತೆ ನಾವು ಎಲ್ಲ ಕೆಲಸ ಮಾಡಿ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ. ಮತ್ತು ವೀಡಿಯೋ ಮಾಡಿ ವಾಯ್ಸ್ ಓವರ್ ಕೊಡೋ ಅಷ್ಟೊತ್ತಿಗೆ ಟೈಮೇ ಆಗೋಗುತ್ತೆ. ಇಷ್ಟೆಲ್ಲ ಕೆಲಸದ ನಡುವೆ ನಾವು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ ಅಂದರೆ ನಿಮ್ಗಳ ಸಪೋರ್ಟು ತುಂಬಾ ಮುಖ್ಯ ಆಗುತ್ತೆ ಅನಿಸುತ್ತೆ. ಕಷ್ಟನೇ ಇರುತ್ತೆ ಒಂದು ವಿಡಿಯೋ ಮಾಡೋಕ್ಕೆ. ಸೊ ಹಾಗಾಗಿ ಸಪೋರ್ಟ್ ಮಾಡಬೇಕು ನೀವೆಲ್ಲನ ಅಂತ ಕೇಳ್ಕೊತೀನಿ. ನೋಡಿ, ಇದೆಲ್ಲ ಮಾಡಿ ನಾನು ಇವಾಗ ನೈಟು 11 ಗಂಟೆ ಆಗೋಯ್ತು. ಇವಾಗ ಹೋಗಿ ವಿಡಿಯೋ ಎಡಿಟ್ ಮಾಡಿ ಒಂದು ವಾಯ್ಸ್ ಓವರ್ ಕೊಟ್ಟು ಮಲ್ಕೊಳ್ಳೋ ಅಷ್ಟೊತ್ತಿಗೆ 11 ಗಂಟೆ ಆಗ 11:30 ಆಗೇ ಹೋಯ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.